ರುಚಿ ರುಚಿಯಾದ ಬಜ್ಜಿ ಜೊತೆ ಬಿಸಿ ಬಿಸಿಯಾದ ಸಬ್ಸಿಗೆ ಸೊಪ್ಪು ಬೋಂಡ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೆಣಸಿನಕಾಯಿ ಬಜ್ಜಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬಜ್ಜಿ ಮೆಣಸಿನಕಾಯನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 1/4 kgಯಷ್ಟು. ಹಾಗೆ ಅಚ್ಚ ಖಾರದ ಪುಡಿ, ಉಪ್ಪು, ಅಕ್ಕಿ ಹಿಟ್ಟು, ಸೋಡಾ. ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಬಜ್ಜಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗೆ ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಬೌಲ್ನಲ್ಲಿ ಕಡಲೆ ಹಸಿಟ್ಟನ್ನು ತಗೊಂಡಿದ್ದೇನೆ ನೋಡಿ. ಈಗ ಉಪ್ಪು, ಅಚ್ಚ ಖಾರದ ಪುಡಿ, ಹಾಗೆ ಅಕ್ಕಿ ಹಿಟ್ಟು, ಸೋಡಾವನ್ನು ಹಾಕಿ ಸ್ವಲ್ಪ ಕಲಿಸ್ಕೋತೀನಿ. ಹಾಗೆ ಇವಾಗ ಒಂದು ಗ್ಲಾಸ್ ನೀರು ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಈ ರೀತಿ ಕಲಿಸ್ಕೊಂಡಿದ್ದೀನಿ ನೋಡಿ. ಇಷ್ಟು ಗಟ್ಟಿಯಾಗಿರಬೇಕು. ಇಷ್ಟು ಗಟ್ಟಿಯಾಗಿದ್ದರೆ ಅದು ಬಜ್ಜಿ ಮೆಣಸಿನ್ಕಾಯಿಗೆ ಈ ರೀತಿ ಕಚ್ಕೋಬೇಕು. ಆಗ ಬಜ್ಜಿಗೆ ಆ ರೀತಿ ಈ ಹಿಟ್ಟು ಇಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಬಾಂಡಲಿಗೆ ಅರ್ಧ ಲೀಟರ್ನಷ್ಟು ಅಡುಗೆ ಎಣ್ಣೆಯನ್ನು ತಗೊಂಡಿದ್ದೀನಿ. ಅದು ಕಾದ ನಂತರ ಈ ರೀತಿ ಅದ್ದು ನೋಡಿ, ಬಜ್ಜಿ ಮೆಣಸಿನ್ಕಾಯಿನ ಈ ರೀತಿ ಹಾಕಿ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಈ ರೀತಿ ಅದನ್ನು ಬೇಯಿಸ್ಕೋಬೇಕು. ಜಾಲರಿಯಲ್ಲಿ ಸ್ವಲ್ಪ ಈ ರೀತಿ ಕಾಯಿ ಹಾಡ್ತಾ ಇದ್ದರೆ ಕ್ರಿಸ್ಪಿಯಾಗಿ ಬೇಯುತ್ತೆ ನೋಡಿ. ಫೈನಲಿ ಈ ರೀತಿ ಬಂದಿದೆ. ಟೇಸ್ಟ್ ತುಂಬ ಚೆನ್ನಾಗಿದೆ. ಇದು ಅಜ್ಜಿ ಹೇಳಿಕೊಟ್ಟ ಬಜ್ಜಿ. ಉಳಿದಿರೋ ಹಿಟ್ಟಲ್ಲಿ ಈಗ ಸಬ್ಸಿಗೆ ಸೊಪ್ಪು ಬೋಂಡ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಒಂದು 3ರಿಂದ 4 ಕಡ್ಡಿ ಸಬ್ಸಿಗೆ ಸೊಪ್ಪನ್ನು ತೊಳ್ಕೊಳ್ತಾ ಇದ್ದೀನಿ. ಹಾಗೆ ಹಸಿ ಮೆಣಸಿನಕಾಯಿ ಒಂದು 4 ಹಸಿ ಮೆಣಸಿನಕಾಯಿನ ತೊಳ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಒಂದೆರಡು ಕಡ್ಡಿ ಕೊತ್ತಂಬರಿ ಸೊಪ್ಪು, 2 ಈರುಳ್ಳಿ ಈ ರೀತಿ ತೊಳ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಆ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ರೀತಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಇರಬೇಕು. ಅದು ಬಿಡೋದಕ್ಕೆ ಕರೆಕ್ಟಾಗಿದೆಯಾ ನೋಡಿಕೊಂಡು ಮಾಡ್ಕೋಬೇಕು. ಈಗ ಚಿಕ್ಕ ಚಿಕ್ಕದಾಗಿ ತಗೊಂಡು ಕಾಯ್ದಿರುವಂತಹ ಎಣ್ಣೆ ಒಳಗಡೆ ಬಿಡ್ತಾ ಇದ್ದೀನಿ.
ಫಸ್ಟೇ ಎಣ್ಣೆ ಕಾದಿತ್ತಲ್ವಾ ನೋಡಿ, ಅದಕ್ಕೆ ಇಷ್ಟಿಷ್ಟು ಬೋಂಡ ತಗೊಂಡು ಬಿಡ್ತಾ ಇದ್ದೀನಿ. ಈಗ ಅದು ಬೇಯಬೇಕು, ಒಂದು 2ರಿಂದ 3 ನಿಮಿಷದಲ್ಲಿ ಬೇಯುತ್ತೆ. ಫೈನಲಿ ನೋಡಿ ಈ ರೀತಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸಬ್ಸಿಗೆ ಸೊಪ್ಪು ಬೋಂಡ ರೆಡಿ. ತಿನ್ನೋದಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.